ಹಲೋ ಸ್ನೇಹಿತರೆ, ನಮಸ್ಕಾರ. ಇಬ್ಬನಿ ಸುದ್ದಿಗೆ ಸ್ವಾಗತ. ಹೂವಿನಹಡಗಲಿಯ ಸಾಹಿತ್ಯ ಆಸಕ್ತ ಗೆಳೆಯರು ಪಿ ಯು ಸಿ ಮಟ್ಟದ ಮಕ್ಕಳಿಗೆ ಕನ್ನಡ ಓದು ಎಂಬ ಅಭಿಯಾನವೊಂದನ್ನು ಆರಂಭಿಸಿದ್ದಾರೆ. ಬಹಳ ಖುಷಿ ಪಡುವ ಸಂಗತಿ ಇದು. ಮಾತ್ರವಲ್ಲ, ಈ ಸ್ಪರ್ಧೆಯಲ್ಲಿ ವಿಜೇತರಾದ ಆಸ್ಮಾ, ಪುಷ್ಪಲತಾ ಹಾಗೂ ಶಹಜಾನ್ ಶಹನಾಜ್ ಎಂಬ ವಿದ್ಯಾರ್ಥಿಗಳು ಅನುಕ್ರಮವಾಗಿ ಮೂರು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಮತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಪಡೆದುಕೊಂಡು ಗಮನ ಸೆಳೆದಿದ್ದಾರೆ. ರಂಗಹೊಕ್ಕಲು ಉಗ್ಲೂರು, ಸುರೇಶ್ ಅಂಗಡಿ ಮತ್ತು ಹಡಗಲಿಯ ಗೆಳೆಯರ ಪ್ರಯತ್ನ ಶ್ಲಾಘನೀಯ. ಸುರೇಶ್ ಅಂಗಡಿ ಸೇರಿದಂತೆ ಕವಿಗಳಾದ ರಾಮಪ್ಪ ಕೋಟ್ಯಾಳ್, ದೈವಜ್ಞಚಾರ್, ಪುಷ್ಪಲತಾ.
ಭಕ್ತರಾಗಬಹುದಷ್ಟೇ. ನೋಡಿದಿರ, ಬಟ್ಟೆ ಕಳಚಲ್ಪಟ್ಟ ಆ ಇಬ್ಬರು ತಾಯಿಯರ ಸುತ್ತ ಅದೆಷ್ಟು ನಗ್ನರು. ದೇಹದ ಮೇಲೆ ಬಟ್ಟೆ ಇಲ್ಲದಿರುವುದರಿಂದ ಲಜ್ಜೆಗೇಡಿತನ ಅನ್ನುವುದಾದರೆ ನಾವು ನೀವೆಲ್ಲ ಹುಟ್ಟುವಾಗಲೇ Global P U College Hoovinahadagali, Asma Global P U College ಹೂವಿನಹಡಗಲಿ ಇವರಿಗೆ ಮೂರು ಸಾವಿರ ನಗದು ಮತ್ತು ಪುಸ್ತಕ ರೂಪದ ಕಾಣಿಕೆಯನ್ನ. Ballari Pushpalatha, Holalu P U College, Swami Vivekananda P U College Holalu. Ballari Pushpalatha ಬಹುಮಾನದ ಮೊತ್ತ ಎರಡು ಸಾವಿರ ನಗದು, ಎರಡು ಸಾವಿರ ನಗದು ಮತ್ತು ಪುಸ್ತಕ ರೂಪ ಮತ್ತು ಮೆಡಲ್.
ಪುಟ ಅಲ್ಲಿ.
ಖಾರ ಹಚ್ಚಿ ಚಿಕನ್ ತಿಂದ್ರ ಶಕ್ತಿ ಬಂದು ದಪ್ಪ ಆಗ್ತಾರಂತ ಹೇಳಿ ತಿನ್ಸಿದ್ದ ಆ ಒಂದು ಕಾಲವಿತ್ತು. ಹಿಂದಿ ಕಲಿಸಿದ್ದ ತಹಶೀಲ್ದಾರ್ ಮಾಸ್ತರು ಆಗ ತಾನೇ ತಗೊಂಡಿದ್ದ ಹೊಸ B S N L mobile phone ನ ಎಲ್ರೂ ಕಿವಿಯಲ್ಲಿ ಒಮ್ಮೆ ಇಟ್ಟು ಹಲೋ ಅನ್ಸಿ ಖುಷಿ ಕೊಟ್ಟಿದ್ದ ಆ ಒಂದು ಕಾಲವಿತ್ತು. ಇಂಡಿಯಾ ಪಾಕ್ ಕ್ರಿಕೆಟ್ ನಲ್ಲಿ ಇಂಡಿಯಾ ಸೋತಂದ್ರ ಇಡೀ ದಿನ ಊಟ ಬಿಡ್ತಿದ್ದ ಶಾಹಿದ್ ಭಯ್ಯ. ಒಮ್ಮೆ ಖೋಖೋ ಕಲಿಸುವಾಗ ಇಬ್ರು ಜಗಳ ಮಾಡಿ ಮಾತಾಡೋದ್ ಬಿಟ್ಟು ಮತ್ ಅದೇ ಖೋಖೋ ಗ್ರೌಂಡ್ ಅಲ್ಲಿ ಅತ್ತು ಇವತ್ತಿನ ತನಕ ಇಬ್ರು ಪ್ರೇಮದಿಂದರನ್ನು ಮಾಡಿದ ಆ ಒಂದು ಕಾಲವಿತ್ತು. ತನ್ನ ಹಾರ್ಮೋನಿಯಂ ವಾದನದಿಂದ ಎಲ್ಲರನ್ನು ಮಂತ್ರಮುಗ್ಧನನ್ನಾಗಿಸುತ್ತಿದ್ದ ಗುರುವರ್ಯ ಪಾಲಕ್ಷಯ್ಯರ ಶಿಷ್ಯ ಬಡಿಯಪ್ಪನನ್ನು ಅನ್ಯಾಯದಿಂದ ಸಾಯಿಸಿದಾಗ ಊರಿನೆಲ್ಲರೂ ಹೋರಾಡಿ ಅವನ ಸಾವಿಗೆ ನ್ಯಾಯ ಕೊಡಿಸಿದ ಆ ಒಂದು ಕಾಲವಿತ್ತು. ನಮ್ಮಪ್ಪ ಕಂಬ ಬಸಪ್ಪನ ಕೈಯಿಂದ ತಯಾರಾದ ಅಲ್ಲಾಸ್ವಾಮಿ ದೇವರ ಮೊಹರಂ ಉರುಸಿನಂದು ಊರಿನೆಲ್ಲರೂ ಸಕ್ಕರೆ ಹೊಯ್ಸಿ ಚೆಂಗೆ ತಿಂದು ಸುರ್ಕುರ್ಮಾ ಕುಡಿದು ಅಲಾರಿ ಪದಕ ಹೆಜ್ಜೆ ಹಾಕ್ತಿದ್ದ ಆ ಒಂದು ಕಾಲವಿತ್ತು. ಆ ಒಂದು ಕಾಲವಿತ್ತು. ಪ್ರೀತಿಯಿಂದ ಹುಟ್ಟಿಸಿ ಮನುಷ್ಯತ್ವವನ್ನುಣಿಸಿ ಪ್ರೇಮವನ್ನೇ ಕುಡಿಸಿ ಮಾನವೀಯತೆಯಲ್ಲೇ ಬದುಕಿಸುವ ಕಾಲವಿತ್ತು. ಧನ್ಯವಾದಗಳು.